ಗದಗದಲ್ಲಿಂದು ಜಿಲ್ಲಾಡಳಿತ, ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ಸೇರಿದಂತೆ ವಿವಿಧ ಸಂಘ ಸಂಸ್ಥೆಗಳ ಸಹಯೋಗದಲ್ಲಿ ಏರ್ಪಡಿಸಿದ್ದ ವಿಶ್ವ ಹಿರಿಯ ನಾಗರಿಕರ ದಿನಾಚರಣೆಯನ್ನು ಕಾನೂನು ಮತ್ತು ಸಂಸದೀಯ ವ್ಯವಹಾರಗಳ ಸಚಿವ ಎಚ್ಕೆ ಪಾಟೀಲ್ ಉದ್ಘಾಟಿಸಿದರು. ಜಿಲ್ಲಾಧಿಕಾರಿ ಸಿಎನ್ ಶ್ರೀಧರ್, ಪೊಲೀಸ್ ವರಿಷ್ಠಾಧಿಕಾರಿ ಜಗದೀಶ್ ರೋಹಣ್, ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಅಕ್ಬರ್ ಸಾಬ್ ಬಬರ್ಚಿ ಮತ್ತಿತರರು ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ಸಚಿವರು ಸಮಾಜದ ವಿವಿಧ ಕ್ಷೇತ್ರಗಳಲ್ಲಿ ಗಣನೀಯ ಸೇವೆ ಸಲ್ಲಿಸಿದ ಹಿರಿಯ ನಾಗರಿಕರನ್ನು ಸನ್ಮಾನಿಸಲಾಯಿತು.
ಸನ್ಮಾನವನ್ನು ಸ್ವೀಕರಿಸಿದ ಎಲ್ಲ ಗೌರವಾನ್ವಿತ ಹಿರಿಯ ವಿಕಲಚೇತನ ಮತ್ತು ಹಿರಿಯ ನಾಗರಿಕ ಸಬಲೀಕರಣ ಇಲಾಖೆ ಪರವಾಗಿ ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೇವೆ. ಗೌರವವನ್ನು ಸಲ್ಲಿಸೋಣ.
ಬಳಿಕ ಸಚಿವರು, ಹಿರಿಯ ನಾಗರಿಕರ ಮಾರ್ಗದರ್ಶನ ಹಾಗೂ ಸಲಹೆ ಸೂಚನೆಗಳಿಂದ ಸಮಾಜದಲ್ಲಿ ಬದಲಾವಣೆ ತರಲು ಸಾಧ್ಯ. ಭಾರತೀಯ ಸಂಸ್ಕೃತಿಯಲ್ಲಿ ಹಿರಿಯ ನಾಗರಿಕರಿಗೆ ವಿಶೇಷ ಗೌರವ, ಸ್ಥಾನಮಾನಗಳಿವೆ.
ನಮ್ಮಲ್ಲಿ ಕಾನೂನು ಅದಾವು, ಸರ್ಕಾರದ ನಿಯಮಗಳದಾವು.
ಪ್ರತಿಯೊಂದು ಕುಟುಂಬದಲ್ಲೂ ಹಿರಿಯರ ಮಾರ್ಗದರ್ಶನದಿಂದಾಗಿ ರಚನಾತ್ಮಕ ಕಾರ್ಯಗಳನ್ನು ಕೈಗೆತ್ತಿಕೊಳ್ಳಲು ಅನುಕೂಲವಾಗಲಿದೆ ಎಂದರು.
ಯಾರ ವಯೋವೃದ್ಧರನ್ನ, ತಂದೆ ಬರೋಬ್ಬರಿ ನೋಡಲಿಲ್ಲ ಅಂದ್ರೆ
ವಯೋವೃದ್ಧರನ್ನು ಕಿರಿಯರು ಕಾಳಜಿಯಿಂದ ಆರೈಕೆ ಮಾಡಬೇಕು. ಮಾಡದಿರುವವರ ವಿರುದ್ಧ ಕ್ರಮ ಕೈಗೊಳ್ಳಲು ಕಾನೂನುಗಳಿವೆ.
ಅವ್ರಿಗೆ ಏ ಏನಾದರೂ ನಡೀತೈತಿ ಇಲ್ಲ.
ಆದರೆ ಕಾನೂನುಗಿಂತ ಮಾನವೀಯತೆ ದೃಷ್ಟಿಯಿಂದ ಹಿರಿಯರನ್ನು ಆರೈಕೆ ಮಾಡಬೇಕಾದ್ದು ಪ್ರತಿಯೊಬ್ಬರ ಕರ್ತವ್ಯ ಎಂದರು.
ಈ ಸರ್ಕಾರಿ ನೌಕರರಿದ್ದಾರಂದ್ರಂತೂ ಅವರು ವರ್ಗ ವರ್ಗಿ ಯಾವಾಗ ಬೇಕಾಗತ್ತೆ ಅವಾಗ ಅವ್ರ ಅಮ್ಮಂದು, ಅವ್ರ ಅಜ್ಜಂದು, ಅವ್ರ ಅವ್ವಂದು, ನಮ್ಮ ಅವ್ಗೆ ಆರಾಮಿಲ್ರಿ, ನಮ್ಮ ಅಮ್ಮಗೆ ಆರಾಮಿಲ್ರಿ ಅಂಥೇಳಿ ಅರ್ಜಿ ಬರ್ಕೊಂಬಂದಿರ್ತಾರೆ. ಅವರು ಕಾಳಜಿ ಭಾಳ ಕಡಿಮೆ ಮಾಡ್ತಿರ್ತಾರೆ ಅಂತ ನಮ್ಮ ಸಮಾಜದೊಳಗೆ ಆ ರೀತಿ ಟೀಕಾ ಐತಿ. ಅದು ಖರೆ ಐತೋ ಸುಳ್ಳು ಐತೋ ಗೊತ್ತಿಲ್ಲ. ಆದ್ರೆ ಅವರು ಯಾರು ಸರ್ಕಾರಿ ನೌಕರಿಯಾಗಿರ್ತಾರೆ, ಬೇಕಾದವ್ರು ಇರಲಿ, ಬೇಕಾದಷ್ಟು ದೊಡ್ಡ ಜಾಗದಾಗಿರಲಿ, ಅವರ ಅಪ್ಪ ಅವ್ವ, ವೃದ್ಧ ಅಪ್ಪ ಅವ್ವ, ಅಜ್ಜ ಅಮ್ಮ ಅವ್ರನ್ನ ಬರೋಬ್ಬರಿ ನೋಡಲಿಲ್ಲ ಅಂದ್ರೆ ಅವ್ರ ಮೇಲೆ ಶಿಸ್ತಿನ ಕ್ರಮ ತೆಗೆದುಕೊಳ್ಳೋದಕ್ಕೂ ಸಹಿತ ಸರ್ಕಾರ ಇವತ್ತು ಕಾನೂನುಗಳನ್ನು ರೂಪ ಮಾಡಿದೆ.